ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳದ ವಿರುದ್ಧವಾಗಿ ಅವಹೇಳನಕಾರಿ ಎ ಐ ವಿಡಿಯೋ ಮಾಡಿದ್ದಂತಹ ಎಂ ಡಿ ಸಮೀರ್ ವಿರುದ್ಧ ಕುಣಿಗಲ್ನಲ್ಲಿ ಹಲವಾರು ಹಿಂದೂ ಕಾರ್ಯಕರ್ತರು ಹಾಗೂ ಧರ್ಮಸ್ಥಳದ ಭಕ್ತರು police ಠಾಣೆಗೆ ದೂರು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮಾಜಿ ತಾಲೂಕು ಅಧ್ಯಕ್ಷ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ನಾವು kunigal police ಠಾಣೆಯಲ್ಲಿ ಏನು ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂಥ ದೊಡ್ಡ ಷಡ್ಯಂತ್ರದ ಭಾಗ ಅಂದರೆ ಹಿಂದೂ ಧರ್ಮದ ವಿರುದ್ಧವಾಗಿ ಏನು ಇವತ್ತು ಅಪಪ್ರಚಾರವನ್ನು ಮಾಡ್ಕೊಂಡು ಇಷ್ಟು ದಿವಸ ಹೊರಟರು, ಆ ಒಂದು ಅಪಪ್ರಚಾರದ ಒಬ್ಬ ಮುಖ್ಯ ರೂವಾರಿ ಅವನು ಸಮೀರ್ ಅಂತಕ್ಕಂಥ ಒಬ್ಬ ಯೂಟ್ಯೂಬರು ಧರ್ಮಸ್ಥಳದ ಬಗ್ಗೆ ಮತ್ತು ಧರ್ಮಸ್ಥಳದಲ್ಲಿ ಅನ್ಯಾಯ ನಡೀತಿದೆ, ಅನಾಚಾರ ನಡೀತಿದೆ, ಮರ್ಡರ್ಗಳಾಗವೆ ಅಂತ ಹೇಳಿ ಏನೋ ಸುಳ್ಳು ಸುಳ್ಳು ಒಂದು ಗಾಸಿಪ್ಪನ್ನು ಹಬ್ಬಿಸಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮಂಜುನಾಥನ ಭಕ್ತರಿಗೆ ಘಾಸಿಯನ್ನು ಉಂಟು ಮಾಡಿದಂಥ ಅಯೋಗ್ಯ, ಆ ಅಯೋಗ್ಯನ ವಿರುದ್ಧವಾಗಿ ನಾವು ಇವತ್ತು ಒಂದು ಕಂಪ್ಲೇಂಟನ್ನು ಕೊಡ್ಲಿಕ್ಕೆ ಬಂದಿದ್ದೀವಿ. ನಾವೆಲ್ಲ ಏನು ಮಂಜುನಾಥನ ಭಕ್ತರಿದ್ದೀವಿ, ಹಿಂದೂ ಬಾಂಧವರಿದ್ದೀವಿ. ಇದು ನಡೆಯೋದಿಲ್ಲ. ಇದು ಹಿಂದೂ ಧರ್ಮದ ಮೇಲೆ ಇವ್ರು ಮಾಡ್ತಿರ್ತಕ್ಕಂಥ ಪ್ರಹಾರ ಬಹಳ ದಿವಸ ನಡೆಯೋದಿಲ್ಲ. ಜೊತೆಗೆ ಇದು ಅಂತ್ಯ ಆಗಲೇಬೇಕು. ನಿನ್ನೆ ಜನಾರ್ದನ್ ರೆಡ್ಡಿಯವರು ಮತ್ತು ಸಾಕಷ್ಟು ಜನ ವಿಧಾನಸಭೆಯಲ್ಲಿ ಶಾಸಕರುಗಳು, ಪರೋಕ್ಷ ಎಲ್ಲ ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಎಲ್ಲರೂ ಸಹ ಒಂದು ದೊಡ್ಡ ಒಂದು ಕೂಗನ್ನು ಕೂಗಿದ್ರು. ಅವನು ಯಾರೋ ರಿಟೈರ್ಡ್ ಡಿ ಸಿನ ಯಾರೋ ಇರಬೇಕು, ಅವನ ಹೆಸರೇನೋ ಶಶಿಕುಮಾರ್ ಸಂತಿಲ್ ಕುಮಾರ್ ಅಂತೇಳಿ, ಅವನೇ ಇವ್ ಈತನ ಕಳಿಸಿದ್ದಾರೆ, ಅವನೇ ಅವನ ಯಾರೋ ಮುಸುಗುದಾರಿನ ಕಳಿಸಿದ್ದಾನೆ ಅಂತೇಳಿ ಇವನ್ನೆಲ್ಲದರ ಬಗ್ಗೆ ತನಿಖೆ ಆಗಬೇಕು. ಮೊದಲಿಂದ ಪ್ರಾರಂಭಗೊಂಡು ಈ ಅಯೋಗ್ಯನ ವಿರುದ್ಧವಾಗಿ ನಾವು ಕಂಪ್ಲೇಂಟನ್ನು ನಾವು ಕೊಟ್ಟಿದ್ದೀವಿ ಇವತ್ತು ನಾವು police ಠಾಣೆಯಲ್ಲಿ. ದಯಮಾಡಿ ಸರ್ಕಾರ ಈ ಬಗ್ಗೆ ಮೃದು ಧೋರಣೆ ತಾಳದೇನೆ ಅವನ ವಿರುದ್ಧವಾಗಿ ಕ್ರಮ ತಗೋಬೇಕು, ತನಿಖೆನ ನಡಿಬೇಕು. ಈಗ ಹೆಂಗೆ ತನಿಖೆ ಮಾಡಿದ್ರು, ಅವನು ಯಾರೋ ಅಯೋಗ್ಯ ಬಂದು ಮುಖ ಮುಸುಕದಾರಿ ಗುಂಡಿ ತೋರಿಸಿತ್ತವೆಲ್ಲ ತೆಗೆದ್ರು, ಹಂಗೆ ಇವನ್ ಮೇಲೂ ಸಹ ಸೀರಿಯಸ್ ಆಗಿ ಯೋಚನೆ ಮಾಡಿ ಸೀರಿಯಸ್ ಆಗಿ ತನಿಖೆ ಮಾಡಿ ಈ ಅಯೋಗ್ಯ ತಪ್ಪಿತಸ್ಥ ಆದ್ರೆ ಇವನ್ನ ಈಗಲೇ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸನ ಮಾನ್ಯ ಸರ್ಕಾರ ಮಾಡ್ಬೇಕು. ಇಲ್ಲ ಅಂದ್ರೆ ನೀವು ಹಿಂದೂ ವಿರೋಧಿಗಳು ಅಂತಕ್ಕಂಥದನ್ನ ನೀವೇ ಸಾಬೀತು ಮಾಡ್ಕೋತೀರಿ. ಈ ಸರ್ಕಾರ ಕೇಳ್ತಿರ್ತಕ್ಕಂಥ ಮಾತಿದು. ನೀವು ಸರ್ಕಾರದವರು, ಕಾಂಗ್ರೆಸ್ ಸರ್ಕಾರದವರು ಏನಿದ್ದೀರಿ ಅಂದ್ರೆ ನಮ್ಮ ಹಿಂದೂಗಳ ಮೇಲೆ, ಹಿಂದೂ ದೇವಾಲಯಗಳ ಮೇಲೇನೆ ನಿಮ್ಮ ಕಣ್ಣು. ಹಾಗಾಗಿ ಇವನ್ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆ ಸತ್ಯಾಸತ್ಯತೆನ ನೀವು ಪರಿಶೀಲನೆ ಮಾಡ್ಬೇಕು, ತನಿಖೆ ಮಾಡ್ಬೇಕು, ಅವನ ಮೇಲೆ ನೀವು ಕ್ರಮವನ್ನು ತಗೋಬೇಕು ಅಂತ ಈ ಮುಖಾಂತರ ಸರ್ಕಾರಕ್ಕೆ ಆಗ್ರಹನ ನಾವೆಲ್ಲ ಹಿಂದೂ ಬಾಂಧವರು ಮಾಡ್ತಾ ಇದ್ದೀವಿ.
ರಾಜ್ಯದಲ್ಲಿ ಮಂಜುನಾಥನ ವಿರುದ್ಧವಾಗಿ ಅತಿ ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಮಂಜುನಾಥ ಅಂತಕ್ಕಂಥದ್ದು ಕೋಟ್ಯಾಂತರ ಭಾರತೀಯರ ಒಂದು ನಂಬಿಕೆ. ಕೋಟ್ಯಾಂತರ ಭಾರತೀಯರ ಹಿಂದೂಗಳು ಇವತ್ತು ಮಂಜುನಾಥನ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ. ಏನಾದರೂ ಮಾಡಿ ಧಾರ್ಮಿಕ ಹಿಂದೂಗಳ ಧಾರ್ಮಿಕ ಭಾವನೆಗಳನ್ನ ಕಿತ್ತಾಕಿದ್ರೆ ಕೆಲವು ಪಕ್ಷಗಳಿಗೆ ಅವರ ಬೇಳೆಕಾಳುಗಳನ್ನ ಬಯಸ್ಕೋಬಹುದು. ಅದು ಯಾವ ಪಕ್ಷಗಳು ಅಂತ ಗೊತ್ತಿದೆ, ನಾನು ಹೆಸರು ಹೇಳಲಿಕ್ಕೆ ಹೋಗಲ್ಲ.
ಇವತ್ತು ರಾಜ್ಯದಲ್ಲಿ ಮಂಜುನಾಥನ ವಿರುದ್ಧವಾಗಿ ಇಷ್ಟೊಂದು ದೊಡ್ಡ ಷಡ್ಯಂತ್ರ ನಡೆಯೋದ್ರ ಹಿಂದುಗಡೆ ಒಂದು ಕಾಂಗ್ರೆಸ್ಸು ಎಲ್ಲೋ ಒಂದು ಕಡೆ ಒಂದು ಪಾತ್ರ ಇದೆ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿ ಅಂತಂದ್ರೆ, ಉದಾಹರಣೆಗೆ ಯಾರೋ ಒಬ್ಬ ಅನಾಮಿಕ ವ್ಯಕ್ತಿ ಬರ್ತಾನೆ. ಅನಾಮಿಕ ವ್ಯಕ್ತಿ ಬಂದು ನಾನು ಮಂಜುನಾಥನ ಧರ್ಮಸ್ಥಳದ ಪಕ್ಕದಲ್ಲಿ ನಾನು ಹೆಣಗಳನ್ನ ಹೂತಾಕಿದ್ದೀನಿ ಅಂತ ಹೇಳ್ತಾನೆ. ಇವರು ಬೇಸಿಕ್ ಆಗಿ ಅವನ ಇನ್ವೆಸ್ಟಿಗೇಷನ್ ಮಾಡಬೇಕಾಯಿತು. ನೀನು ಬುರುಡೆ ತಗೊಂಬಂದಲ್ಲಪ್ಪ, ಯಾಕೆ ತಗೊಂಬಂದೆ? ಇದು ಕಾನೂನು ವಿರುದ್ಧವಾಗಿ ಅಲ್ವಾ ನೀನು ತಗೊಂಬಂದಿರೋದು? ಅವನ್ನ ಫಸ್ಟ್ ಅವನ ಮೇಲೆ ಎಫ್ ಐ ಆರ್ ಮಾಡಬೇಕಿತ್ತು, ಅವನ್ನ ಎಂಕ್ವೈರಿ ಮಾಡಬೇಕಿತ್ತು, ನಿಂಗೆ ಬುರುಡೆ ಹೆಂಗ್ ಸಿಕ್ತು ಅಂತ. ಅಲ್ಲಿ ಒಬ್ಬ ಡಾಕ್ಟರು, ಡಿ ಸಿ ಅಥವಾ ತಹಶೀಲ್ದಾರ್ ಇಲ್ದಲೆ ಯಾವುದೇ ಬುರುಡೆಗಳನ್ನ, ಅಸ್ಥಿಪಂಜರವನ್ನ ಈಚೆ ತೆಗಿಯಂಗಿಲ್ಲ. ಇದು ಕಾನೂನು ವಿರುದ್ಧವಾಗಿ ಮಾಡಿರ್ತಕ್ಕಂಥ ಕೆಲಸ. ಅವನ್ನ ಫಸ್ಟ್ ಒದ್ದು ಒಳಗಡೆ ಹಾಕ್ಬೇಕಾಗಿತ್ತು. ಆತ ಇವತ್ತು ಹೇಳ್ತಾನೆ, ನನ್ನ ಯಾರೋ ಪ್ರೆಷರ್ ಮಾಡಿ ಕರ್ಕೊಂಬಂದು ನನ್ನನ್ನು ಸರೆಂಡರ್ ಆಗಕ್ಕೆ ಹೇಳಿದ್ರು ಅಂತ. ಅಂದ್ರೆ ಇದು ಷಡ್ಯಂತ್ರ ಅಲ್ವಾ? ಸರ್ಕಾರ ಇದ್ರೊಳಗಡೆ ಫೇಲ್ಯೂರ್ ಆಗ್ಲಿಲ್ವಾ? ಆ ಸಣ್ಣ ಷಡ್ಯಂತ್ರ ಅರ್ಥ ಆಗ್ಲಿಲ್ವಾ? ಇವ್ರದ್ದು ಇಂಟೆಲಿಜೆನ್ಸ್ ಅಂತ ಒಂದಿದೆ ತಾನೆ, ಏನ್ ಮಾಡ್ತಾ ಇದೆ? ಒಂದು ಧಾರ್ಮಿಕ ಒಂದು ಶ್ರದ್ಧಾ ಕೇಂದ್ರದ ವಿರುದ್ಧವಾಗಿ ಸಾವಿರಾರು ಹೆಣಗಳನ್ನ ಹೂತಾಕಿದ್ದಾರೆ. ಈಗ ಹೆಗಡೆಯವರೇ ಸಾವಿರಾರು ಜನ ಸಾಯಿಸ್ಬಿಟ್ಟಿದ್ದಾರೆ ಅಂತ ಸುಳ್ಳು ಹೇಳಿದ್ನಲ್ಲ, ನಮ್ಮ ಭಾವನೆಗೆ ಧಕ್ಕ ಧಕ್ಕೆ ಆಗ್ಲಿಲ್ವಾ ಸ್ವಾಮಿ? ಯಾಕೆ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆಗಲ್ವಾ? ಯಾವ್ದಾದ್ರೂ ಒಂದು ಮುಸಲ್ಮಾನರ ಬಗ್ಗೆ ಆಗಿರ್ಬೋದು ಅಥವಾ ಕ್ರಿಶ್ಚಿಯನ್ರ ಬಗ್ಗೆ ಆಗಿರ್ಬೋದು, ಒಂದು ಯಾವ್ದಾದ್ರು ಒಂದು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಹಾಕಿದ್ರೆ ಇಮಿಡಿಯೇಟ್ ಒಂದು ಸುಮೋಟೋ ಕೇಸ್ ಮಾಡ್ತಾರೆ ನಿಮ್ಮ police ಅಧಿಕಾರಿಗಳು. ಯಾಕೆ ಇವತ್ತು ಹಿಂದೂಗಳ ಭಾವನೆಗೆ ಧಕ್ಕೆ ಆಗಿಲ್ವಾ? ನೀವು ಧರ್ಮಸ್ಥಳದ ವಿರುದ್ಧವಾಗಿ ಮಾತನಾಡಿರೋ ವಿರುದ್ಧ ಎಷ್ಟು ಜನಕ್ಕೆ ನೀವು ಸುಮೋಟೋ ಕೇಸ್ ಹಾಕಿದ್ದೀರಿ? ಯಾಕೆ ಧರ್ಮಸ್ಥಳ ಅಂತಂದ್ರೆ ಏನು ಅನ್ಕೊಂಡ್ಬಿಟ್ಟಿದ್ದೀರಿ? ಹಿಂದೂಗಳು ಅಂತಂದ್ರೆ ಧ್ವನಿಯನ್ನರು ಅನ್ಕೊಂಡ್ಬಿಟ್ಟಿದ್ದೀರಾ? ಮಾತಾಡಲ್ಲ ಅನ್ಕೊಂಡಿದ್ದೀರಾ? ಇವತ್ತು ನೀವು ಮಾಡ್ತಿರ್ತಕ್ಕಂಥ ಕೆಲಸ ಹಿಂದೂ ಸಮುದಾಯ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಇದಕ್ಕೆ ಪಾಠ ಕಲಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ನಮ್ಮ ಬಲರಾಮಣ್ಣ ಹೇಳ್ದಂಗೆ ಯಾವಾಗಲೇ ಶಶಿಕುಮಾರ್ ಸೆಂಥಿಲ್ ಇದೇ ಬಿಜೆಪಿ ವಿರುದ್ಧವಾಗಿ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತೇಳಿ ದೊಡ್ಡ ಹಾಗ ಒಂದು ಸುಳ್ಳನ್ನ ಹೇಳಿ ಕೇಸ್ ಹಾಕ್ಸ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಇದೇ ಡಿ ಸಿ ಆಗಿರ್ತಕ್ಕಂಥ ವ್ಯಕ್ತಿ ಧರ್ಮಸ್ಥಳದ ವಿರುದ್ಧವಾಗಿ ಮಾಡಿರ್ತಕ್ಕಂಥ ಅಷ್ಟೂ ಷಡ್ಯಂತ್ರದ ರೂವಾರಿ ಅಂತ ಮೀಡಿಯಾದಲ್ಲಿ ತೋರಿಸ್ತಾ ಇದೆ. ಆದ್ರಿಂದ ಇದರಿಂದ ಇರ್ತಕ್ಕಂಥ ಮತ್ತೆ ಕಮ್ಯುನಿಸ್ಟರು, ಎಡಪಂಥೀಯರು, ಇವರ ದಿನೇಶ್ ಗುಂಡೂರಾವ್ ಹೇಳ್ತಾರೆ ಎಡಪಂಥೀಯರ ಒಂದು ಪ್ರೆಷರ್ಗೊಳಗಾಗಿ ನಾವು ಎಸ್ ಐ ಟಿ ಮಾಡ್ದು ಅಂತ. ಯಾರೀ ಎಡಪಂಥೀಯರು? ಎಷ್ಟು ಜನ ಇದ್ದಾರೆ ಎಡಪಂಥೀಯರು? ಎಡಪಂಥೀಯರು ಸರ್ಕಾರ ನಡೆಸ್ತಾವ್ರಾ ಅಂದ್ರೆ ನಿಮ್ದು ಏನು ಇಲ್ವಾ ಹಂಗಾರೆ? ಡಿ ಕೆ ಶಿವಕುಮಾರ್ ಅವ್ರದ್ದು, ಸಿದ್ದರಾಮಯ್ಯ ಅವ್ರದ್ದು ಏನಿಲ್ಲ, ಅವ್ರಿಗೆ ಕೊಟ್ಬಿಡಿ ಸರ್ಕಾರ, ಹಂಗಾರೆ ನೀವೆಲ್ಲ ರಾಜೀನಾಮೆ ಕೊಟ್ಬಿಡಿ. ಎಡಪಂಥೀಯರ ಒಂದು ಪ್ರೆಷರ್ಗೊಳಗಾಗಿ ಅಂದ್ರೆ ಧಾರ್ಮಿಕ ಭಾವನೆಗಳಿಗೆ, ಹಿಂದೂಗಳ ಭಾವನೆಗಳಿಗೆ ಬೆಲೆ ಇಲ್ಲ. ಮತ್ತೆ ನೀವು ಮಾಡಿರ್ತಕ್ಕಂಥ ಈ ಕೆಲಸ ಇದೊಂದು ಹಿಂದೂಗಳ ಭಾವನೆಗಳನ್ನ ನಾಶ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ಕೆಲಸ. ಈ ಇದೊಂದು ಇದೊಂದು ವ್ಯವಸ್ಥಿತವಾದ ಪಿತೂರಿ. ಅದರಿಂದ ನೀವು ಇದು ಈ ಏನು ಮಾಡಿದಿರೋ, ಈ ಒಂದು ಅನಾಮಿಕನ ಏನು ಮಾಡಿದಿರೋ, ಫಸ್ಟು ಅವನ್ನ ಒದ್ದು ಒಳಗಡೆ ಹಾಕ್ಬೇಕು. ಮತ್ತೆ ಅವನೇನು ಮಾ ತಿಮ್ಮರೋಡಿ, ಅವನು ಮಟ್ಟಣ್ಣ, ಇವರೆಲ್ಲ ವ್ಯವಸ್ಥಿತವಾಗಿ ಪಿತೂರಿ ಮಾಡಿದ್ದಾರೆ. ಅವನು ಎಲ್ಲೋ ಇದ್ದನ್ನ ಕರ್ಕೊಂಬಂದಿದ್ದಾರೆ. ಅವನು ಎಕ್ಸ್ ಪೌರ ಕಾರ್ಮಿಕ, ಅವನ ಕೆಲಸನೇ ಹೆಣ ಉಳೋದಾಗಿತ್ತು. ಧರ್ಮಸ್ಥಳ ಮಂಜುನಾಥನ ಆಶೀರ್ವಾದ ಅಲ್ಲಿ ಏನೋ ಹೆಣಗಳು ಸಿಕ್ಕಿಲ್ಲ. ಅಕಸ್ಮಾತ್ ಐದು ಹತ್ತು ಸಿಕ್ಕಿದ್ದು ಅನ್ಕೊಳ್ಳಿ, ಇವರ ಒಂದು ಕುತಂತ್ರ ಯಾವ ಮಟ್ಟಕ್ಕಿರೋದು? ಟೋಟಲ್ ಸಮಾಜವನ್ನು, ಹಿಂದೂ ಸಮಾಜವನ್ನು ಹೊಡಿತಕ್ಕಂಥ ಕೆಲಸ ಮಾಡ್ತಿದ್ರಾ? ನಾವು ನೋಡ್ದಂಗೆ ನಮ್ಮ ಸಮುದಾಯ, ನಮ್ಮ ಸಮಾಜ ನಮ್ಮ ವಿರುದ್ಧವಾಗಿ ಮಾತಾಡೋ ಮಟ್ಟ ಕೊಟ್ಟೋಗಿತ್ತು. ನಾವೊಂದು ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕಿದ್ರೆ ನಮ್ಮ ವಿರುದ್ಧನೇ ಮಾತಾಡ್ತಿದ್ರು, ನ್ಯಾಯ ಕೊಡಿಸಿ ಅಂತ ಅನ್ನೋರು.
ಇವತ್ತು ಇರ್ತಕ್ಕಂಥ ಒಂದು ಬುರುಡೆ ಕೇಸ್ಗೂ ಸೌಜನ್ಯ ಕೇಸಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಸೌಜನ್ಯ ಅಂತಕ್ಕಂಥ ಒಂದು ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗಬೇಕು ಅಂತಂದ್ರೆ ನೀವು ಸಾಕ್ಷಿಗಳನ್ನ ತೆಗೆದುಕೊಂಡೆ ಕೋರ್ಟಲ್ಲಿ ಕೊಡಬೇಕು. ಬುರುಡೆ ಕತೆಗೂ ಅದಕ್ಕೂ ಸಂಬಂಧ ಇಲ್ಲ. ಇವರ ಕೈವಾಡ ಬಯಲಾಗಿದೆ. ಯಾರೋ ಸೌಜನ್ಯ ಯಾರೋ ಒಬ್ಬಳನ್ನ ಕರ್ಕೊಂಬರ್ತಾರೆ, ಅವಳು ನನ್ನ ಮಗಳಿದ್ಲು ಅನನ್ಯ ಭಟ್ಟು ಅಂತ ಹೇಳ್ತಾಳೆ, ಮಗಳೇ ಇಲ್ಲ ಅವಳಿಗೆ. ಇನ್ನೊಬ್ಬ ಯಾರೋ ಬರ್ತಾನೆ, ನಾನು ಊತಾಕಿದ್ದು ನೋಡಿದೆ ಅಂತಾನೆ, ಅವನು ಹದಿನೈದು ವರ್ಷದಿಂದ ನೋಡಿದೆ ಅಂತಾನೆ. ಈ ರೀತಿ ಸುಳ್ಳು ಸುಳ್ಳು ಸೃಷ್ಟಿ ಮಾಡಿ ಧರ್ಮಸ್ಥಳದ ವಿರುದ್ಧವಾಗಿ ಅತಿ ದೊಡ್ಡ ಷಡ್ಯಂತ್ರ ಮಾಡಿರ್ತಕ್ಕಂಥವ್ರನ್ನ ಸರ್ಕಾರ ಒದ್ದು ಹೊಳಿಕಾಕ್ಬೇಕು. ಆಗ ಮಾತ್ರ ನಮ್ಮ ಧಾರ್ಮಿಕ ಭಾವನೆಗಳನ್ನ ಒಂದು ಉಳಿಸ್ದಂಗಾಗುತ್ತೆ. ನೀವು ಹಿಂದೂಗಳು ಸಹ ನಿಮ್ಗೆ ಓಟ್ ಹಾಕಿದ್ದಾರೆ. ಆ ಹಿಂದೂಗಳು ಏನಾದ್ರು ನಿಮ್ಗೆ ಓಟ್ ಹಾಕಿದ್ರೆ, ಹಿಂದೂಗಳ ಮೇಲೆ ನಿಮ್ಗೆ ಏನಾದ್ರೂ ಸ್ವಲ್ಪನಾದ್ರೂ ಅವರ ಒಂದು ಕನಿಕರ ಏನಾದ್ರೂ ಇದ್ರೆ ದಯಮಾಡಿ ಆ ಒಂದು ಮೂರ್ನಾಲ್ಕು ಜನನ ಹೊದ್ದು ಒಳಿಕಾಕಿ.
ಒಂದು ಕರ್ನಾಟಕದಲ್ಲೇ ಕರಾಳ ತಿಂಗಳಾಗೋಯ್ತು ನಮ್ಮ ಕರ್ನಾಟಕಕ್ಕೆ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಮತಾಂಧರು ನಮ್ಮ ಎಲ್ಲ ಧರ್ಮನ ಒಡೆಯ ಸಂಚ ಸಂಚು ರೂಪಿಸಿದ್ದಾರೆ. ಈಗ ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರು ಜೈನರು ಅಂತ ಬಿಂಬಿಸ್ತಾರೆ. ಅಲ್ಲಿ ವೈಷ್ಣವರು ಪೂಜೆ ಮಾಡ್ತಾರೆ. ಅಲ್ಲಿ ಶಿವ ಶಿವನ್ನ ನಾವು ನಮ್ಮ ಮುಖ್ಯ ದೇವರಾಗಿ ಪೂಜೆ ಮಾಡ್ತಾಯಿದ್ದೀವಿ. ಇದನ್ನು ಅವರು ಹೊಡಿಬೇಕು, ಅಲ್ಲಿ ಜೈನ ಧರ್ಮ ಆಡಳಿತನ ಕಿತ್ತಾಕಬೇಕು, ಅದನ್ನು ಗೌರ್ಮೆಂಟು ಅಕ್ವೈರ್ ಮಾಡ್ಕೋಬೇಕು ಅಂತ ಕೆಲವು ಮತಾಂಧರು ಕಿಡಿಗೇಡಿಗಳು ಇದನ್ನು ತುಂಬ ವ್ಯವಸ್ಥಿತವಾಗಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇದೆಲ್ಲ ನಿಲ್ಲಬೇಕು. ನಾವು ಎಲ್ಲ ಒಂದು ಧರ್ಮದ ಗೊಂಚಲುಗಳಾಗಿ ನಾವು ಈ ಕರ್ನಾಟಕದಲ್ಲಿ ನಾವೆಲ್ಲ ಒಟ್ಟಿಗೆ ಇದ್ದೀವಿ. ಮತ್ತು ನಮ್ಮ ಎಲ್ಲರೂ ನಾವು ಒಟ್ಟಿಗೆ ಸಮಬಾಳು ಸಮ ಸನಾತನ ಧರ್ಮದ ಅಡಿಯಲ್ಲಿ ನಾವು ಎಲ್ಲರೂ ಒಟ್ಟಿಗೆ ಇದ್ದೀವಿ. ಇವರು ಶಮೀರ್ ಅನ್ನೋನು ಇದನ್ನು ತುಂಬ ಕೆಟ್ಟದಾಗಿ ಬಿಂಬಿಸ್ತಾನೆ. ಆ ಮಟ್ಟಣ್ಣ ಅನ್ನೋನು ತುಂಬ ಹೇಳಿ ಹೇಯವಾಗಿ ಅವನು ನಮ್ಮ ಎಲ್ಲರನ್ನೂ ಕೀಳಾಗಿ ಮಾತಾಡ್ತಾನೆ. ಇದೆಲ್ಲ ನಿಲ್ಲಬೇಕು. ನಮ್ಮ ಧರ್ಮಗಳು ಒಗ್ಗೂಡಿ ನಾವು ಇದನ್ನು ವಿರೋಧಿಸ್ತಾ ಇದ್ದೀವಿ. ನಮ್ಮಲ್ಲಿ ಯಾವ ಹಿಂದೂ ಧರ್ಮ ಆಗಲಿ, ಜೈನ ಧರ್ಮ ಆಗಲಿ, ಬೌದ್ಧ ಧರ್ಮ ಎಲ್ಲ ಒಂಟ ಒಟ್ಟಿಗೆ ನಾವು ಸೇರಿ ಇದನ್ನು ವಿರೋಧಿಸ್ತಾ ಇದ್ದೀವಿ. ದಯವಿಟ್ಟು ಮುಖ್ಯ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳು ಇದನ್ನು ಗಮನಿಸಿ ಆ ಸಮೀರ್ ಮತ್ತು ಮಟ್ಟಣ್ಣ ಅವ್ರನ್ನವ್ರಿಗೆ ಮತ್ತು ಅವನು ತಿಮ್ರೋಡಿಗೆ ಖಂಡಿತವಾಗಲೂ ಶಿಕ್ಷೆ ಆಗಂಗೆ ತಾವು ದಯವಿಟ್ಟು ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ತಿಮರೋಡಿ.
ಕೇಳಿದ್ರಲ್ಲ ಸ್ನೇಹಿತರೆ, ಧರ್ಮಗಳನ್ನ ಹೊಡೆದು ಆಳುವ ಕೆಲವು ದುಷ್ಟ ಶಕ್ತಿಗಳು ಶಕ್ತಿ ಮೀರಿ ತಮ್ಮ ಕೆಲಸವನ್ನ ಮಾಡುವಾಗ ನೀವು ಸಮಾಜದಲ್ಲಿ ಒಳಿತು ಮಾಡುವಂತಹ ನಿಷ್ಠಾವಂತ ಹಾಗೂ ಧರ್ಮೀಯರು ಈ ವಿಡಿಯೋನ ಹೆಚ್ಚು ಶೇರ್ ಮಾಡಬೇಕು. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.